ಫ್ರೆಂಡ್ಸ್, ಅನ್ಮೋಲ್ ಬಂದನ, ಮಿಕ್ಕಿ ಬಿಲ್ ಕೂತೀವಿ ನಾವು.
मगर मैं पता है ये वाला गाना गाऊं तुम सामने, मगर बैकअप के साथ।
ಅನ್ಮೋಲ್ ತಿಲ್ತನ ದಾಲ್ವಡ.
हाँ।
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ತೋ ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ನೋಡಮ್. ನಿನ್ನೆ ಬ್ಲಾಗ್ ನೋಡಿ ಎಟ್ಟೆಲ್ಲ ರಾಮಾಯಣ ಮಹಾಭಾರತಗಳು ಐತೆ, ಎಲ್ಲ ಸಾಮಾನು ಖರಾಬ್ ಆಗೋದು, ಗ್ಯಾಸ್ ಖಲಾಸ್ ಆಗೋದು, ಏನೇನೋ ಆಯ್ತು, ಏನೇನೋ ಬಿಡ್ತು. ತೋ ಬರ್ರಿ, ತ ಸಂಡೇ ಅದ ರೀ. ಸಂಡೇ ದಿನ ಇವತ್ತು ಏನೇನು ಮಾಡ್ತೀವಿ, ಏನು ಏನು ಸುದ್ದಿ ಅಂತ ಕೇಸಿ ಏನಾರ ಬ್ಲಾಗ್ನಾಗ ಕಂಟಿನ್ಯೂ ಆಗಿ ನೀವೆಲ್ಲರೂ ನೋಡ್ಕೋತೀರಿ. ನೀವೆಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತಾ ಈ ಬ್ಲಾಗಿಗೆ ಈಗ ಕಂಟಿನ್ಯೂ ಮಾಡತ್ತೀವಿ ನೋಡ್ರಿ. ಬಾಯ್.
ನಿಮ್ಮ ಮಮ್ಮಿ ಮತ್ತೆ ಮಮ್ಮಿ ಏನು ಮಾಡ್ಲತ್ತಿದ್ದು?
ನಾ ಮಾಡತ್ತೀನಿ ದಾಲ್ ವಡ ಮಾಡ್ಲಕತ್ತೀನಿ ನೋಡೋಣ ನಾನು.
ಹ್ಞೂ.
ನಿನ್ನೆ ಮಿಕ್ಸಿ ಖರಾಬ್ ಆಗಿತ್ತು, ನಾನೇ ರಿಪೇರಿ ಮಾಡಿ ನೋಡಿರಲ್ರಿ ಎಲ್ಲರೂ ವಿಡಿಯೋದಾಗ. ಮಸ್ತ್ ಅನ್ನತ್ತ. ಇದ್ರಾಗ ಈಗ ಮೆಣ್ಸಿನ್ಕಾಯಿ ಮತ್ತಂದ್ರೆ ಕೊತ್ತಂಬರಿ, ಉಳ್ಳಾಗಡ್ಡಿ ಹಾಕ್ತೀನಿ. ಫಸ್ಟ್ ಬ್ಯಾಳೆ ಒಡ್ ಜೋಡ್ ಬೀಸ್ಕೊತೀನಿ ರೀ. ಬೀಸ್ಕೊಂಡು ಆಮ್ಯಾಗ ಇದ್ರಾಗೆಲ್ಲ ಇವೆಲ್ಲ ಕಟ್ ಮಾಡಿ ಹಾಕ್ತೀನಿ ರೀ.
ಈಗ ನಮ್ಮ ಮಮ್ಮಿ ಈಗ ಏನು ಈಗ ಮತ್ತೆ ಮೇಲೆ ಮತ್ತೆ ಮಮ್ಮಿ ಈಗ ಏನು ಮಾಡ್ಲತ್ತಿ ಮತ್ತಮ್ಮ?
ಈಗ ಪಪ್ಪಾಗ ನಾಷ್ಟಾ ಬೇಕಂತ್ರಿ ಫ್ರೆಂಡ್ಸ್. ಅದಕ್ಕೋಸ್ಕರ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡಿ, ಈಗ ದಾಲ್ ವಡ ಮಾಡ್ಕೊಳತ್ತೀನಿ.
ಏ ಧಾರವಾಡ.
ಬ್ಯಾಳೆ ನೆನೆ ಇಟ್ಟಿದ್ರಲ್ಲಿ ಅದಕ್ಕೆ ನಾನು ಪೀಸ್ಕೊಂಡ್ ಬಿಟ್ಟೇನ್ರಿ ಮೆಣಸಿನ್ಕಾಯಿ ಹಾಕಿ. ಮತ್ತಂದ್ರೆ ಇದ್ರಾಗ ನಾನು ಎಡ್ಡೆ ಎಡ್ಡೆ ಅಂದ್ರೆ ಚಂದನತ್ತ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡೀನಿ. ಈಗ ಕೊತ್ತಂಬರಿನೂ ಹಾಕ್ಲತ್ತೀನಿ ರೀ. ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಉಪ್ಪು ಹಾಯ್ಕೋತೀನಿ ರೀ ಫ್ರೆಂಡ್ಸ್. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಯ್ಕೊಂಡು ಈಗ ಚಂದನತ್ತ ಏನು ಮಾಡಮ್ರಿ, ಇದಕ್ಕೆ ಈಗ ನಾವು ಮಿಕ್ಸ್ ಮಾಡ್ಕೊಂಬಿಡಮ್ರಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಯ್ಕೊಂಡ್ಬಿಡ್ಬೇಕು.
ಧಾರವಾಡ ಮಾಡ್ಲತ್ತಳ.
ಹ್ಮ್ ಇಲ್ಲಿ ನೋಡಿ, ಮಸ್ತನತ್ತ ಎಕ್ದಮ್ ಚಂದನತ್ತ ಈಗ ದಾಲ್ ವಡ ಮಾಡ್ಲತ್ತೀನಿ ರೀ ನಾನು. ನೋಡಲ್, ನೋಡಕ್ಕೆ ಚಂದ ಕಾಣಿಸ್ಲತ್ತ ನೋಡು. ಹೊರಗೆ ನೋಡ್ರಿ, ಮೌಸಮ್ ಭಾರಿ ಅಂದ್ರೆ ಭಾರಿ ಚಂದ ಆಗ್ಯದ. ಬಟ್ ಉಬಾರ್ ಅಂದ್ರೆ ಉಬಾರ್ ಅನಸ್ತದ್ರಿ. ಮುಂಜಾನೆ ಮಳಿ ಬಂದದ ನೋಡ್ರಿ ಫ್ರೆಂಡ್ಸ. ಬಟ್ ನಮಗೆ ಗೊತ್ತೇ ಇಲ್ರಿ ಯಾವಾಗ ಮಳೆ ಬಂದದ ಏನು ಸುದ್ದಿ ಅಂತ ಕೇಸಿನ. ನಾವು ಒಟ್ಟ ಕಿಟಕಿನೇ ತೆಗೆದು ನೋಡಿಲ್ಲ, ಬಾಗಲೇ ತೆಗೆದು ನೋಡಿಲ್ಲ. ಹೊರಗೆ ಮೌಸಮ್ ನೋಡ್ರಿ ಎಕ್ದಮ್ ಖತರ್ನಾಕ್ ಅದ. ಬಟ್ ಭಾಳ ಉಬಾರ್ ಉಬಾರ್ ಅದ ನೋಡ್ರಿ ಫ್ರೆಂಡ್ಸ. ತೋ ಈಗ ನಾ ದಾಲ್ ವಡ ಮಾಡ್ಕೊಲಕತ್ತೀನಿ. ಈಗ ಫ್ರೈ ಆಗ್ಲಕತ್ತದ್ರಿ ಈಗ ಚಂದನತ್ತ. ನೋಡ್ರಿ ಫ್ರೆಂಡ್ಸ, ಎಷ್ಟು ಚಂದ ಈಗ ಮಸ್ತನತ್ತ ನೋಡ್ರಿ. ಈಗ ರೆಡಿ ಆಗ್ಯಾವ್ರಿ ದಾಲ್ ವಡ. ಅವಾಜ್ ನೋಡ್ರಿ ಈಗ.
ಅಷ್ಟು ಚಂದ ಆಗ್ಯಾವ ನೋಡಿ, ಎಕ್ದಮ್ ಕುರ್ಕುರಿ, ಎಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ತೋ ಚಟ್ನಿನೂ ಅದ ರೀ ಫ್ರೆಂಡ್ಸ್. ಈಗ ಜಲ್ದಿ ಫ್ರೈ ಮಾಡ್ಕೇಸಿಂದ ಕೊಡ್ತೇನೆ ರೀ ಇವ್ರು ಎಲ್ಲರಿಗೂ.
ಎಷ್ಟು ರೆಡಿ ಆಗ್ಯಾವ ಇನ್ನ ಮಮ್ಮಿ ಮಾಡ್ಲತ್ತ. ಹೇ ಮುಗೀತು.
ಹ್ಞೂ ನಾವು ದಾಲ್ ವಡ ಮಾಡೀನಿ. ಮತ್ತು ಈಗ ಏನು ಮಾಡತ್ತೀನಿ ಅಂದ್ರೆ ಕಡಬ್ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಜಲ್ ಜಲ್ದಿ ಹಾಂ ಅವು ಸಿಕ್ಕಿಲ್ಲ ನಮ್ಮ ಕಡೆಗೆ.
ಸಿಕ್ಕತ್ತದು ಸಿಕ್ಕತ್ತು.
ನಮ್ಮ ಊರಾಗ ಒಂದು ಟೆಕ್ ಒಂದು ನಿಂಜಾ ಟೆಕ್ನಿಕ್ ಅದ ರೀ. ಆ ನಿಂಜಾ ಟೆಕ್ನಿಕ್ ಯೂಸ್ ಮಾಡ್ತೀನಿ ಈಗ ನೋಡಕತ್ತೀನಿ ಜರ ನಿಂಜಾ ಟೆಕ್ನಿಕ್ ಏನದ. ಚಪಾತಿ ಮಾಡ್ಕೊಂಡಿವಲ್ಲ ಸಣ್ಣದೊಂದು.
ಹ್ಮ್
ಈಗ ಅದಕ್ಕೆ ಈಗ ಏನು ಮಾಡೋದಂದ್ರೆ ಹಿಂಗೆ ಸ್ಪ್ರೆಡ್ ಮಾಡ್ಕೋದು, ಓಕೆನಾ?
ಹ್ಮ್
ಸ್ಪ್ರೆಡ್ ಮಾಡಿಕೊಂಡು ಹಿಂಗೆ ಮಾಡ್ಕೋದು ಎಕ್ದಮ್ ಆರಾಮ ಆರಾಮ್ಸೆ, ಸ್ವಲ್ಪ ಸ್ವಲ್ಪ
पुश कर देना फिर हो जाएगा।
ಹಿಂಗೆ ಪುಷ್ ಮಾಡ್ದಿ ನೀನು, ಹಿಂಗೆ ಚಂದನತ್ತ ಪುಷ್ ಮಾಡ್ಕೊಂಡು ಎಲ್ಲ ಕಡೆ ನಿಂತ,
पानी नहीं लगाते इस पे?
ಓಕೆನಾ?
हाँ मम्मा।
ಈಗ ಹೆಂಗದ?
ಮಮ್ಮಿ ನೀರು ಬೇಯಿಸ್ತಾರಲ್ಲ ಅಂದ ಅರ್ಧ ಮಂದಿ.
ಇಲ್ಲ, ನೀರು ಹಚ್ಚಂಗಿಲ್ಲ. ಈಗ ಇದು ಏನೈತಿ ಈಗ ಯಾವ ಶೇಪಿಗೆ ಬಂತೀಗ?
ರೆಡಿ ಆಯ್ತು. ಅದೇ ಶೇಪ್ ಬಂತು.
ಹಾಂ, ಅದೇ ಶೇಪಿಗೆ ಬಂತು ನೋಡಿ.
ಕಾಶಿ ಕಾಶಿ
ಎರಡು ಕಡೆ ನಿಂತು ಮಾಡ್ಲತ್ತೀನಿ ನಾನು ನೋಡಿ. ರೆಡಿ ಐತಿಲ್ರಿ?
ನೋಡ್ರಿ ಮಮ್ಮಿ ಫ್ರೈ ಮಾಡ್ತಾಳ.
ಹ್ಞೂ ಹ್ಞೂ ಹೆಂಗಲತ್ತ ಹೇಳಿ.
ಎಡ್ಡೆಡ್ದಾಗೆ ಪೂರ ತುಂಬ ಹೋಗಿದ್ಲು.
ಅದೇ ಎಡ್ಡೆಡ್ಡೆ ಮಾಡತ್ತೀನಿ.
ಎಸ್ ಮಾಡ್ತಿ ಎಸ್ ಮಾಡ್ತಿ
ಹ್ಞೂ ನಿನಗೆ ಎಡ್ಡು, ಮಿಕ್ಕುಗೆ ಎಡ್ಡು, ನನಗೊಂದು, ಪಪ್ಪ ಒಂದು.
ಎರಡೇ
ನೀ ಪಲ್ಲ ಅವು ಅಷ್ಟಿರ್ತೀನಿ ರಾಜ.
मम्मी मेरे लिए बना दो, कम से कम पाँच छः बना दो अभी के लिए बस।
ಫಸ್ಟ್ ಅವು ದೊಡ್ಡ ದೊಡ್ಡ ಹೂವ ಗರಂ ಗರಂ ಹಂಗೆ ಮಾಡಿ ಮಾಡ್ಕೊಡ್ತೀನಿ ನಿಮ್ಗೆ ಯಾವಾಗ ಯಾವಾಗ ಬೇಕಾವಾಗ. ಸುಮ್ಮನೆ ಮಾಡಿ ಮಾಡಿ ಇಡೋದು.
ಓಕೆ
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮನ್ಯಾಗ ಬೆಳಗ್ಗೆ ಬೆಳಗ್ಗೆ ನಾಷ್ಟ ಏನು ರೆಡಿ ಆಗ್ಯದ ಅಂದ್ರೆ ನೋಡ್ರಿ, ಬಿಸಿ ಬಿಸಿ ದಾಲ್ ವಡ ಮಾಡೀನಿ ರೀ. ಮತ್ತಂದ್ರೆ ಚಟ್ನಿ ಇತ್ತು. ಮತ್ತಂದ್ರೆ ನೋಡ್ರಿ ಇಲ್ಲಿ ಇದು ಮಾಡ್ಕೊಂಡಿನಿ, ಹೂರಣ ಕಡಬ್ ಮಾಡ್ಕೊಂಡಿನಿ. ಅದು ಹೂರಣ ಆಗ್ಯದ ಗೂರಣ ಆಗ್ಯದ ಗೊತ್ತಿಲ್ಲ, ಬಟ್ ಅದಕ್ಕೆ ಸುಮ್ಮ ಕಡಬ್ ಮಾಡ್ಕೊಂಡ್ಬಿಟ್ರಿ, ಹೋಳ್ಗಿರೆ ಆಗಲ್ಲ ಅದ್ರದಂತ. ತೊ ಬರ್ರಿ ಈಗ ನಾಷ್ಟ ಮಾಡಮ್ರಿ. ಮಸ್ತನತ ಬೆಳಗ್ಗೆ ಬೆಳಗ್ಗೆ ನಾಷ್ಟ ಎಕ್ದಮ್ ಮಸ್ತ್ ಅದ ನೋಡ್ರಿ. ನೋಡ್ರಿ ಪ್ಲೇಟ್ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಕ್ಯೂಟ್ ಕ್ಯೂಟ್ ಇದು ನೋಡ್ರಿ. ಈಗ
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಎಲ್ಲ ಮಸಾಲೆ ಹಾಕೊಂಡಾಳ.
ನಾನು ನೋಡ್ರಿ ಈಗ ಅಂಡ ಗೋಬಿ ಪಲ್ಯ ಮಾಡ್ಕೊಲತ್ತೀನಿ. ಎಣ್ಣೆ ಹಾಕ್ಯಸಂದ್ರೆ ಇದ್ರಾಗ ಮೆಣ್ಸಿಕಾಯ್ದು ಮತ್ತಂದ್ರೆ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಫ್ರೈ ಮಾಡ್ಕೊಂಡು, ಆಮ್ಯಾಗ ಇದ್ರಾಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡು, ಆಮ್ಯಾಗ ಗೋಬಿ ಹಾಕಿ ಚಂದ ಫ್ರೈ ಮಾಡ್ಕೊಂಡೀನಿ ರೀ. ಈಗ ಇದ್ರಾಗ ಧನಿಯಾ ಪೌಡರ್, ಉಪ್ಪು, ಅರಿಶಿಣ ಹಾಕೊಂಡಿನಿ. ಬೇಕಾದ್ರೆ ನೀವು ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಖಾರದ ಪುಡಿನೂ ಹಾಕೋಬೋದು ಮ್ಯಾಗಿನಿಂತ, ಇಲ್ಲಾಂದ್ರೆ ಬಿಡ್ಬೋದು, ನಿಮಗೆ ಇಷ್ಟ ಇಷ್ಟ ಬಂತಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಸೊ ಈಗ ನಾನು ಏನು ಮಾಡ್ತೀನಿ, ಚಂದನತೆ ಈಗ ಕಟ್ ಮಾಡ್ಕೊಂಡಿನಿ ಟಮಾಟರ್ ಅವಲ್ರಿ, ಎರಡು ಟಮಾಟರ್ ಕಟ್ ಮಾಡ್ಕೊಂಡಿದ್ದೆ, ಒಂದೇ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕೊಂಡು ಕೇಸ್ನಾಗ ಚಂದನತೆ ಇದಕ್ಕೆ ಏನು ಮಾಡ್ತೀನಿ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಈಗ
ಮಮ್ಮಿ ಮಿಕ್ಸ್ ಮಾಡ್ಲತ್ತಾಳ ಪೂರಾ.
ಇದ್ರೊಳಗೆ ನೋಡ್ರಿ ಫ್ರೆಂಡ್ಸ್, ಏನಂತಾರ ಒಟ್ಟ ನೀರು ಹಾಕ್ಬಾರ್ದು, ಹಿಂಗೆ ಫ್ರೈ ಮಾಡ್ಕೊಂಡು ಮಾಡ್ಕೊಂಡು ಇದು ಪಲ್ಯ ಮಾಡ್ಕೋಬೇಕು. ತೋ ಈಗ ನಮ್ಮ ಮನೆಗೆ ಸ್ಪೆಷಲ್ ಗೆಸ್ಟ್ ಯಾರು ಅಂದ್ರೆ ಅನ್ಮೋಲ್ ಹರ ಅಲ್ರಿ. ತೋ ಅನ್ಮೋಲ್ ಎಗ್ ತಿನ್ನಂಗಿಲ್ಲ. ಫಸ್ಟ್ ಪಲ್ಯ ಮಾಡ್ಕೊಂಡು ಒಂದ್ ಸಲುವಾಗಿ ಒಂದಿಷ್ಟು ಪಲ್ಯ ತೆಗೆದು इसके लिए इतनी सी सब्जी निकाल के फिर इसमें अंडे फोड़ के डालूंगी.
ಫ್ರೆಂಡ್ಸ್, ಈ ಮಮ್ಮಿ ರೊಟ್ಟಿ ಲತಾಸ್ಲತ್ತಾಳ ಫುಲ್ಕೆ.
ಹ್ಮ್ ಈಗ ಬಿಸಿ ಬಿಸಿ ಫುಲ್ಕೆನೂ ನಡೆದವ್ರಿ. ಜೊತೆ ಅಂದ್ರೆ ಇಲ್ಲಿ ಮಸ್ತ್ ಅನ್ನತ್ತ ಗೋಬಿ ಪಲ್ಯನೂ ರೆಡಿ ಆಗ್ಬಿಟ್ಟದ. ಈಗ ಫಸ್ಟ್ ಅನ್ಮೋಲ್ ಸಲುವಾಗಿ ತೆಗಿತೀನಿ ತೆಗೆದು, ಆಮ್ಯಾಗ ಏನ್ ಮಾಡ್ತೀನಿ ಅದ್ರಾಗ ಇವೆರಡು ತತ್ತಿ ಒಡೆದು ಹಾಕ್ಬಿಡ್ತೀನಿ. ಖಾಲೇನಾ ಅನ್ಮೋಲ್?
ಫ್ರೆಂಡ್ಸ್, ಮಮ್ಮಿ ಅನ್ಮೋಲ್ ಸವಾಲ್ ತೆಗಿಲಿತ್ತಾಳ.
ಹ್ಮ್ ಅನ್ಮೋಲ್ ಸಲುವಾಗಿ ಈಗ ಸ್ವಲ್ಪ ಗೋಬಿ ತೆಗಿಲಿಕತ್ತೀನಿ ನಾನು. ಕೈ ಸುಡ್ಲಕತ್ತದ್ರಿ ಇಲ್ಲಿ ಒಂದ್ ಸ್ವಲ್ಪ. ಈಗ ಇದ್ರಾಗ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ, ಈಗ ಇವೆರಡು ತತ್ತಿ ಅವಲ್ರಿ, ಒಡೆದು ಹಾಕ್ಬಿಡ್ತೀನಿ ರೀ ಇದ್ರಾಗ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಯ್ತು ನೋಡ್ರಿ.
और वहां तो डालेंगे तो चलेगा, रुक जा।
ಊಟದಾಗ ಏನದ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಅಂಡ ಗೋಬಿ ಮಾಡ್ಕೊಂಡಿನಿ, ಮತ್ತಂದ್ರೆ ಅನ್ಮೋಲ್ ಸಲುವಾಗ ತತ್ತಿ ಹಾಕ್ಲಾರ್ದೆ ತೆಗೆದಿಟ್ಟಿದ್ರಿ ಬಟ್ಲದಾಗ. ರೈಸ್ನು ಗರಂ ಆಗ್ಯದ, ಮತ್ತಂದ್ರೆ ಕಟ್ಟಿನ ಅಂಬರ್ನು ಅದ ನೋಡ್ರಿ. ಬರ್ರೀಗ ಊಟ ಮಾಡಮ್ರಿ ಮಸ್ತನತ ಶಿಸ್ತನತ. ಇವ್ರು ನೋಡ್ರಿ ಇಬ್ರು ಆಡ್ಲತ್ತಾರ.
ನೋಡ್ರಿ, ಈಗ ಮೂರು ಮಂದಿ ಕುಂತಾರ ದೋಸ್ತರು. ಒಂದು ಊಟ ನಡೆದ, ಚಿಕ್ಕಿ ಮಿಕ್ಕಿ ಅವ್ರ ಫ್ರೆಂಡ್ದು ಶಿಸ್ತತೆ.
ನೋಡ್ರಿ ಮೂರು ಅಣ್ಣದವ್ರು ಊಟ ಮಾಡಕತ್ತಾರ ಮಸ್ತನತ ಶಿಸ್ತನತ. ನಾನು ರೊಟ್ಟಿ ಮಾಡ್ಕೆ ಸಂಬಂಧ ಇಷ್ಟು ದಗದಗಲ್ಲತ್ತದ್ರಿ ಏಕ್ದಮ್ ಜಗ್ಗಿ. ಸಂತೋಷ ಅಲ್ಲತ್ತಾರ ಇಬ್ರು ಆಮೇಲೆ ಗುಣಮ್ ಅಂತ ಕೇಸೇನ್ರಿ. ಅದಕ್ಕೆ ಇವ್ರಿ ಮೂರು ಮಂದಿಗೆ ಊಟ ಮಾಡಿಸ್ಲತ್ತೀನ್ರಿ.
ನೋಡ್ರಿ, ನಮ್ಮಲ್ಲಿ ಮಳೆ ಹೊಂಟದ ಈಗ ಬೇಬಕ್ತು. ಹಿಂಗೆ ಆಗಿ ನಮ್ಮ ಕಡೆ ಎಲ್ಲ ಬಿಮಾರಿ ಬರ್ತಾವ. ಹೊಲಸ್ ಮನ್ಸು ಬಂದಾಗ ಮಳೆ ಬರ್ತದ, ಮನ್ಸು ಬಂದಾಗ ಹೋಗ್ಬಿಡ್ತದ. ಇವ್ರು ಅನ್ಕರಿಲ್ಲಿ ಮಾರಿ ಉಬ್ಸ್ಕೊಂಡ್ ಮಕ್ಕೊಂಡ್ಬಿಡ್ತಾವ. ಹೊರಗೆ ಏನಾಗ್ತದ ಗೊತ್ತೇ ಇರಲಿ ಇವ್ರಿಗೆ. ಯಪ್ಪ, ಭಾಳ ಹೆರಣ ನೋಡ್ರಿ ನಮ್ದು.
कृष्णा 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 हरे हरे। हरि बोल। जिस व्यक्ति को प्यास लग रही है, जिस व्यक्ति को भूख लग रही है, यहाँ पर हमारे प्रभु जी ने व्यवस्था कर रखी है।
ಇಲ್ಲಿ ನೋಡ್ರಿ ಜಗನ್ನಾಥ ಅವ್ರದ್ದು ಇಲ್ಲಿ ಇದು ಹೊಂಟದ, ರಥಯಾತ್ರೆ ಹೊಂಟದ.
ಇಲ್ಲಿ ನೋಡ್ರಿ, ಇವ್ರು ಇಬ್ರದ್ದು ಏನೋ ಪ್ರಾಜೆಕ್ಟೇ ಮುಗಿಯಲಾಗ್ಯದ್ರಿ. ನಾಳೆ ಹಿಡ್ದು ಸಾಲಿಗೆ ಹೋಗ್ಬೇಕು ಇವರು. ನಾಳೆಗೆ ನಾಳೆ ಹಿಡ್ದು ಒಂದು ತಾರೀಕು ನಿಂತ ನೋಡ್ರಿ.
ನಾಳೆಗಿಲ್ಲ, ನಾಡ್ದಿಲ್ಲ.
ನಾ ಹಂಗೆ ಕುಂತಾರ, ಇನ್ನ ಮುಗಿಯಲೇ ಆಗ್ಯದ್ರಿ ಇಬ್ರದ್ದು. ಅವ್ರ ಪಪ್ಪ ಎಲ್ಲಿ ಹಾರ್ ಹೋಗ್ಬಿಟ್ಟಾರ ಏನೋ ಗೊತ್ತಿಲ್ಲ. ಇಟ್ಟು ಸುಳ್ಳು ಹನ ರೀ ಸಂತೋಷ, ಇಷ್ಟು ಸುಳ್ಳು ಆಗ್ಬಿಟ್ಟಾನ್ರಿ ಉತ್ತನಾಳ ರೀ, ಭಯಂಕರ ಸುಳ್ಳು. ಇಟ್ಟು ತಲೆ ಖರಾಬ್ ಆಲತ್ತದ ನೋಡ್ರಿ ನನಗೆ. ನನಗೇನಂದ್ರು, ನೀ ಒಂದು ಕೆಲಸ ನಾ ಒಂದು ಕೆಲಸ ಇಬ್ರು ಕಲ್ತು ಮಾಡ್ಕೊಂಬಾ ಅಂಬಿಕಾ ಜಲ್ದಿ, ಆಮ್ಯಾಗಂದ್ರೆ ನೀನೊಂದು ಫೇಶಿಯಲ್ ಅದು ಮಾಡು, ಆಮ್ಯಾಗ ನಾನು ನನ್ನ ಬಟ್ಟೆ ಪ್ರೆಸ್ ಮಾಡ್ಕೊತಿರ್ತೀನಿ, ಆಮ್ಯಾಗ ನೀ ಅಡುಗೆ ಮಾಡು, ಹಂಗ ಹಿಂಗ ಅಂತಂದ್ರು.
ಅರೆ ಮಮ್ಮಿ, ಸರೋಜಿನಿ ಹೋಗೋದ್ ನಿಂತ್ಲೆ ಇವತ್ತು.
ಆ ಮಳಿನೇ ಬರ್ಲತ್ತಲ್, ಮಾರ್ಕೆಟ್ ಬಂದವ ಅಂತ. ಮಳಿ ಬ ನೀವು ಅಂದಿರಲ್ರಿ ಸರೋಜಿನಿ ಹೋಗಿ ತೋರಿಸ್ರಿ ಅಕ್ಕ ಅಂತ ಕಿಸ. ಆಕ್ಷಲ್ದಾಗೆ ಸರೋಜಿನಿ ಹೋಗೋರಿದ್ವಿ, ಬಟ್ ಡೆಲ್ಲಿದಾಗಿತ್ತು. ಇಡೀ ದಿನ ಚುಟಿ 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 ಮಳಿ ಬರೋದು ಹೋಗೋದು ಬರೋದು ಹೋಗೋದು ಮಾಡತ್ತಿತ್ತು. ಸೊ ಹಂಗಂತ ಕಿಸನ ನಮ್ಗೆ ಇದು ಹೋಗೋದು ಅಲ್ಲಿಲ್ಲ ನೋಡ್ರಿ ಫ್ರೆಂಡ್ಸ. ನಾ ಏನು ಮಾಡ್ದೆ, ಬಡ ಬಡ ಇಷ್ಟು ನಾ ಬಟ್ಟಿ ಒಕ್ಕೋತೀನಿ ಸಂತೋಷ, ನಾ ನೀ ಭಾಂಡೆ ತೊಳ್ಕೊಂತದ ಹ್ಞೂ ಅಂಬಿಕಾ ಅಂತಂದ್ರು. ಹ್ಞೂ ಅನ್ಕೇಸ ಏನೋ ಬಾತ್ರೂಮ್ದಾಗ ಹೋಗಿ ನಾವು ರೈಟ್ ಅಂದ್ಬಿಟ್ಟಾನ. ಯಾಕಡೆ ರೈಟ್ ಅಂದ್ಬಿಟ್ಟಾನೋ ಗೊತ್ತಿಲ್ಲ. ಸೊ ಏನ ಮನೆಗೆ ಯಾವಾಗ ಬರ್ತಾನೋ ಅದು ಭೀ ಗೊತ್ತಿಲ್ಲ. ಕಿಚನ್ ತುಂಬ ಭಾಂಡವ ನಿಂದ ನಾನು ನಿಮಗೆ ತೋರಿಸ್ತೀನಿ ಇಂದರಿ ಜರ. ಕೇಳ್ರಿ ಇಬ್ರು ಚಂದ ಗಪ್ಪ ಕೂತ್ ಕೆಲಸ ಮಾಡ್ಕೋರಿ, ಏನು ಹೇಳ್ತೀನಿ. ಹಾಂ,
ಅಬ್ಬೆ ये तो दे.
ಇಲ್ಲಿ ನೋಡ್ರಿ, ನಾ ಇಷ್ಟು ಬಟ್ಟೆ ಒಕ್ಕೊಂಡು ನೋಡ್ರಿ. ಈಗ ಒಂದು ಬಕೆಟ್ ಫುಲ್ ಬಟ್ಟೆ ಇದ್ದು ಈಗ ಬಟ್ಟೆ ಇಷ್ಟು ಹಿಂಡ್ಕೊಂಡ್ಬಿಟ್ಟೀನಿ ರೀ ನಾನು. ಈ ವೈಟ್ ಅವರಿ ಮತ್ತು ಬೆಡ್ಶೀಟ್ ತೆಗ್ದಿವರಿ. ಇವ್ರಿಗೆ ಮ್ಯಾಗಿನವ್ರಿಗೆ ಹೇಳಿ ಹೇಳಿ ಸಾಕಾಗಿದ್ರಿ ನನಗೆ. ಬಂದವ್ರು ಏನು ಚಂದ ಮಾಡಿಸ್ಕೊಡಲ್ಲಾಗ್ಯಾರ, ಏನಾಕೆ ಮಾಡಲ್ಲಾಗ ಬಿಡು ಅಂತ ಕೆಲಸ ನಾನು ಸುಮ್ ಗಪ್ಪ ಬಿಟ್ಟಿನಿ. ಈ ಈಸು ಭಾಂಡೆ ಏನಂದ್ರೆ, ಅಂಬಿಕಾ ನಾ ತೊಳಿತೀನಿ, ಈಸೆ ಭಾಂಡೆ ನಾ ತೊಳಿತೀನಿ ಅಂಬಿಕಾ ಅಂತ ಕೆಲಸ ಹೇಳಿ ಹಾರ್ ಹೋಗ್ಬಿಟ್ಟ ನೋಡ್ರಿ. ತೋ ಈಗ ನಾನೇ ಮಾಡ್ಬೇಕಾಗ್ತದೆ, ಆಪ್ಷನ್ ಇಲ್ಲ. ಶೇಂಗಾ ಹುರ್ಕೊಂಡಿದ್ದು ತೆಗೆದು ಇಟ್ಕೋತೀನಿ. ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತೀನಿ ರೀ. ಏನೂ ಅನ್ನ ಪ್ಲೇನೇ ಇಲ್ರಿ. ಸಾರನು ಗರಂ ಮಾಡಕ್ಕೆ ಇಟ್ಟಿನಿ, ಚಿಕ್ಕು ಮಿಕ್ಕು ಊಟ ಮಾಡ್ತೀನಿ ಎಲ್ಲ ಥರ. ಹೆಂಗೆ ಅನ್ನ ಅದ ರೀ. ಈಗ ರೀ ಇಲ್ಲಿನ ಸಾರು ಅದ ನೋಡ್ರಿ, ನಮ್ಮ ಮಿಕ್ಕು ಹ್ಯಾಂಗೆ ಮಾಡಿಟ್ಟನ. ಮತ್ತಂದ್ರೆ ಇಲ್ಲಿನ ಗೋಬಿ ಪಲ್ಯನೂ ಉಳ್ಕೊಂಡದಲ್ರಿ. ಸೊ ಬರೀ ಚಪಾತಿ ಲಟಸ್ಕೊ ಫಸ್ಟ್ ಇದು ಇಟ್ಟು ಕಿಚನ್ ಸಾಫ್ ಮಾಡ್ಕೊಂಡು ಭಾಂಡೆ ತೊಳ್ಕೊತೀನಿ ರೀ ಫಸ್ಟ್. ಯಾರ್ಯಾರಿಗೆ ಸಿಟ್ಟು ಬರ್ತದೆ ಖರೆ ಖರೆ ಹೇಳಿ ನೋಡಮ್. ಸ್ನಾನ ಅದು ಮಾಡ್ಕೊಂಬಳಕ್ ರೆಡಿ ಆದ ಬಳಕ ಯಾರಿರ ಕೆಲಸ ಹಚ್ತೀನಿ ಅಂತಂದ್ರೆ ಸಿಟ್ಟು ಬರ್ತದಲ್ರಿ ಫ್ರೆಂಡ್ಸ್. ಏನೂ ಹೇಳಪ್ಲೇನಿಲ್ಲ ನೋಡ್ರಿ. ನಮ್ಮ ಮನೆ ಹಾಲತ್ ಈಗ ಪ್ರೆಸೆಂಟ್ ಹಿಂಗದ. ನೀವು ಮಾಡ್ರಿ ಕೆಲಸ ಬಡ ಬಡ. ನೋಡ್ರಿ, ಈಗ ನಾ ಇಷ್ಟು ಭಾಂಡೆ ತೊಳ್ಕೊಂಡು ಕೆಲಸ ಚಂದನತ ನೀಟಾಗಿ ಸ್ವಚ್ಛಾಗೆಲ್ಲ ಇಟ್ಟುಬಿಟ್ಟು ನೋಡ್ರಿ ಫ್ರೆಂಡ್ಸ. ಮತ್ತಂದ್ರೆ ನೋಡ್ರಿ, ಈ ಕಡೆ ಸಾರನ್ನು ಗರಂ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈಗ ಊಟ ಮಾಡೋ ಟೈಮ್ನಾಗ ಪಲ್ಯನೂ ಗರಂ ಮಾಡ್ಕೊತೀನಿ, ಬಿಸಿ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಅದೇ ಊಟ ಬೈದ ನೋಡ್ರಿ. ಬೇರೆದಂತೂ ಈಗ ನಾ ಏನೂ ಮಾಡಲ್ಲ. ಅಂಡ ಗೋಬಿ ಅದ, ರೈಸ್ ಅದ, ಸಾರು ಅದ, ಆಯ್ತು ಸಾಕಿಷ್ಟೇ. ಇದಕ್ಕಿಂತ ಜಾಸ್ತಿ ಈಗ ಏನೂ ಮಾಡಂಗಿಲ್ಲ. ಈಗ ನಮ್ಮಿಬ್ರು ಸಾಬ್ರು ಈಗ ಓದ್ಕೋತ ಕುಂತಾರೆ. ಈಗ ಅವ್ರ ಪಪ್ಪನ ಸ್ನಾನ ಮಾಡ್ಲತ್ತಾರ. ಅವ್ರು ಸ್ನಾನ ಗಣ ಊಟ ಮಾಡಿ ಶಿಸ್ತನ ತಮ್ಮ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ ಎಲ್ಲರೂ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋಗಳು ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್ ಅಂತ ಹೇಳ್ಕೊತ ಬರೀ ಬ್ಲಾಗ್ ಕಂಟಿನ್ಯೂ ಮಾಡೋ. ಹಾಂ.
ಇವ್ ನೋಡ್ರಿ, ಇವು ಕಿವಿಗಿನ ತೊಗೊಳನಂತ್ರಿ. ಯಾವಾಗ ತೊಗೊಳಣ ನನಗಂತೂ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ತೋ ಅಲ್ಲಿ ಗುಡ್ಗಾಂಕ್ ಹೋತಾನ್ರಿ ಸಂತೋಷ್ ಆಫೀಸಿಗೆ. ತೋ ಅಲ್ಲಿ ದೀಡ್ಶೋ ರೂಪಾಯಿ ಒಂದು ಜೋಡಿ ಕೊಟ್ಟಾರಂತ್ರಿ. ನನಗೆ ಅರ್ಗಸ್ಕೋದ್ನು ಆಗಲಾಗ್ಯದ, ನಂಬಸ್ನು ಆಗಲಾಗ್ಯದ. ಬಟ್ ಇವ ನಂಬಸ್ಲತ್ತಾನ್ರಿ ಅವಾಗಿನ ಹಿಡ್ದು ನನಗೆ.
ಖೈನ ಚಂದಿಲ್ಲ.
ಚಂದವ ಸಂತೋಷ್, ಚಂದವ, ಚಂದಿಲ್ಲ ಅಂತ ಯಾರು ಹೇಳತ್ತಾರ?
ಈ ಮೀನಾ ಹೆಂಗದ?
ಹ್ಞೂ
ಡಾಲ್ಫಿನ್ಸ್ ಅದ.
ಹ್ಞೂ ಡಾಲ್ಫಿನ್.
ಕಿವಿಗಿನ ಚಂದವ ಅಲ್ರಿ ಫ್ರೆಂಡ್ಸ. ಬಟ್ ಭಾಳ ಕಾಸ್ಟ್ಲಿ ಇದು ಗೊತ್ತದ. ಐವತ್ತು ರೂಪಾಯಿಗೆ ಒಂದು ಕೊಡ್ತಾರೆ, ನೀ ದೀಡ್ಶೋ ರೂಪಾಯಿ ತೊಗೊಂಬಂದಿದಲ್ಲ, ನಂಗೆ ಹೆಂಗೆ ತಲೆ ತಿರುಗ್ಲತ್ತದ ಗೊತ್ತದ ನಿನಗೆ. ಮುನ್ನೂರು ರೂಪಾಯಿ ಸಂತೋಷ್, ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ
ನಂಗೆ ದೋಸೆ ರೂಪಾಯಿ ವಾಪಸ್ ಕೊಡು. ಸಿಂಪಲ್.
ನೋಡ್ರಿ.
ನೀ ಅದರ್ದು ಕ್ಲೆನ್ಸಿಂಗ್ ಮಾಡಿ ಪಪ್ಪ.
ಚಂದವ ಚಂದವ,
ಮತ್ತೆ
ಎರಡು ಚಂದವ ಇಲ್ರಿ. ಬಟ್ ಕಾಸ್ಟ್ಲಿ ಐತಂತ ಅನ್ಸ್ಲತ್ತದೆ. ಬಟ್ ಪರವಾಗಿಲ್ಲ, ತೊಗೊಂಬಂದರೀಗ ಹಾಯ್ಕೋಬೇಕಾಗ್ತದ. ನಾಳೆಗೆ ಹಾಯ್ಕೋತೇನೆ.
पैसा.
ಹ್ಞೂ
ಆ ಕುಡ್ದವ್ರು ಮಾಡ್ದಂಗೆ ಮಾಡ್ತೇನೆ ಅಂತ ಕೇಳ್ತಾರೆ ಎಲ್ಲರೂ, ಗೊತ್ತದ ನೀನು ಸ್ವಲ್ಪನ
ದೋನ್ಶ್ ರೂಪಾಯಿ ತೋರಿ.
ಎದ್ರದ್ದು ಹೇಳಪ್ಪಲ್ಲ, ಆ ಕಡೆ ಕ್ಯಾಮ್ರಾದಾಗ ಹೇಳ.
ಅದೇನೋ ಮಾಡ್ತೀನಿ ಫೇಶಿಯಲ್.
ಹಾಂ, ಯಾಕೆ ತಗೊಲತ್ತೀನಿ ಗೊತ್ತದ ರೀ? ಆ ಕಡೆ ಮಾರಿ ಮಾಡಿ ನೀ ಏನೋ ಅಂದಿದ್ದು ಒಂದ್ಸಲ, ಏನಂದಿದ್ದಿ? ಪರ್ಸ್ನಲ
ಪ್ರೊಫೆಷ್ನಲ್ ಆಗಿರ್ಬೇಕು, ಬೇರೆ ಬೇರೆ ಇರಬೇಕು.
ಏನಿರ್ಬೇಕು? ಏನೇನು ಏನೇನು ಬೇರೆ ಬೇರೆ ಇರಬೇಕು?
ಪರ್ಸ್ನಲ್ ಪ್ರೊಫೆಷನಲ್ ಅಲಾಗಿರ್ಬೇಕು.
ಹಾಂ, ತೋ ಈಗ ನಿನ್ನ ಸೋ ಇಚ್ಛೆ ನಿಂತ್ಕೊಳ್ಳತ್ತಿದಿಲ್ಲ ರೊಕ್ಕ.
ಬೇಕಾದ್ರೆ ಪಣ್ಣರ. ಹ್ಞೂ ಕಳಕಳಿ ಮತ್ಲಬ್ ಸ್ವಚ್ಛ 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 ಕೂಡ ಹೇಳಿ.
ಇವ್ ನನಗೆ ಅಲ್ಲಿ ಈಗ ನೀ ಆಮ್ಯಾಗ ನೀ ಮುಂಜಾನೆ ಅಂಬಿಕಾ ನನಗೆ ಮೆಟ್ರೋ ಕಾಲೇಜ್ ಚಿಕ್ಕ
ಹಾಂ, ನಿನಗೆ ನನಗೆ ಏ ಇಲ್ಲ ಇಲ್ಲ, ಸತ್ತೋನು ಕೇಳಲ್ಲ. ಇಡಿ
ನೋಡ
ಇಡ. ಓ ಇದು ಗಳಕಿ.
ಹತ್ತು ರೂಪಾಯಿ ಕೊಡ್ತೀಯ ನನಗ?
ಆ ಸಾಮಾನ್ಯ ಯಾರು ಕಾಸು ಮಾಡೋ ಸಾಮಾನ್ಯ ಎಸ್ಕೊಟ್ರಿ ನಿನಗೆ?
ನಾ ತಗೊಂಡಿ ನನ್ನ ರೊಕ್ಕ ನಿಂತ
ಓ, ಎಲ್ಲಿ ಹೋಗಿದ್ ಕಾಲೇಜ್ ಸದ್ಯ ತೆಗಿಲಿಕ್ಕ?
ಯೂಟ್ಯೂಬ್ ಪೇಮೆಂಟ್ ನಿಂತ ತಗೊಂಡಿನಿ, ಒಂದೊಂದು ರೂಪಾಯಿ ಜೋಡ್ಸೀನಿ. ಬಟ್ ಇರ್ಲಿ ಬಿಡ್ರಿ, ಗಿಫ್ಟ್ ತೊಗೊಂಬಂದಾನ್ರಿ, ಇರ್ಲಿ ಬಿಡು, ಇರ್ಲಿ ಬಿಡು ತಾತ.
ठीक है भाई, ले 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 ಇಡಿ ಪೂರ ರೊಕ್ಕ ಇಡಿ
ನೋಡ ಮತ್ತೆ ಹೇಳ್ತೀನಿ.
ಇಡಿ. ಏ ಮತ್ತೇನು ಮಾಡೋದು?
ಯೋ
ಬರ್ಬಿಡು, ರೆಡಿ.
ಹೋಗ್.
ರೆಡಿ ರೆಡಿ ರೆಡಿ. ಇಪ್ಪತ್ತು ರೂಪಾಯಿ ತಗೋ, ಖುಷಿ.
ಈಗ ತಗೋಲಿಲ್ಲ ನನ್ನ ಬಲ್ಲಿ.
ಇಲ್ಲ.
ಮುಂಜಾನೆ ಮೆಟ್ರೋ ಬೇಕೇನು?
ಹಾಂ.
ಮುಂಜಾನೆ ಮೆಟ್ರೋ ಹೋಗಿ ಆಟೋ ಚಾರ್ಜ್ ಬೇಕೇನು ಇಪ್ಪತ್ತು ರೂಪಾಯಿ? ವಿಡಿಯೋ ಬಂದ್ ಮಾಡ್ದೆ ನಾ ಮಿಕ್ಕು ವಿಡಿಯೋ ಬಂದಾಗಣ ಈಗ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತೊಗೊಂಡು ಸೀದಾ ಐದು ರೂಪಾಯಿ ಕೊಟ್ಟ ನೋಡ್ರಿ ಈಗ.
ನೋಡ್ರಿ, ಬೆಳ್ಳಿದು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟು ತೊಗೊಂಬಂದಿನಿ.
ಬೆಳ್ಳಿದು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ.
ಇದು ಇವು ನಾರ್ಮಲ್ ತೊಗೊಂಬಂದಿನಿ ಎರಡು ನೂರ ಐವತ್ತು ರೂಪಾಯಿ.
ನೀನ್ ನಿನ್ ಮೊಸಡಿ ನೋಡಿದಿ ನೀನು ಹತ್ತು ರೂಪಾಯಿ ಯಾರು ಕೊಡಂಗಿಲ್ಲ.
ಅಚ್ಚಾ, ठीक है, ಬೇಡ. ಇದು ಮಾತ್ರ ತೊಗೊಂಬಂದ್ರಿ ಎರಡು ಸಾವಿರದ ನಾಲ್ಕು ರೂಪಾಯಿ. ಖುಷಿ.
ಮೋಟಿವೇಶನ್.
ಎಸ್.
ಪೋತ್ರಜ ಈಗ ನೋಡಿ, ಪೋತ್ರಜ. ನಮ್ದಿಬ್ರು ಸಾಬರೀಗ ಊಟ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ನನಗ್ರಿ ಹಶು ಇಲ್ಲ, ಅವ್ರ ಪಪ್ಪ ನಮ್ಮ ಮಕ್ಕೊಂಬಿಟ್ಟಾರ. ಚಿಕ್ಕು ಮಿಕ್ಕು ಸಾವ್ಕಾಸ್ ಊಟ ಮಾಡ್ರಿ, ಓಕೆನಾ? ನೋಡ್ರಿ, ಗಿಫ್ಟ್ ಕೊಟ್ರು, ಎಲ್ಲ ಕೊಟ್ಟರು. ಜರ ವಿಡಿಯೋ ಮಾಡಿದೆವು ಕುತ್ಕೇಸಿನ ಆಯ್ತು ಮಕ್ಕೊಂಬಿಟ್ಟಾರ ನೋಡ್ರಿ. ದೋಸ್ತನ ಜೊತೆನೇ ಎಲ್ಲೇ ಹೊರಗೆ ಊಟ ಮಾಡಿ ಬಂದಾರ ಅಂತ ಎಲ್ಲ ದೋಸ್ತರ ಕಡೆ ಪಾರ್ಟಿ ಅದು ಮಾಡಿ ಊಟ ಮಾಡಿಬಿಟ್ಟಾರ ಅಂತ ಬಂದರು. ಸ್ನಾನ ಮಾಡಿದ್ರು, ಸ್ವಲ್ಪ ಹೊತ್ತು ಕುಂತ್ರು, ಮಲ್ಕೊಂಬಿಟ್ಟಾರ ನೋಡ್ರಿ. ಒಂದು ಕಡೆ ಖುಷಿ ಅದ ನೋಡ್ರಿ, ಒಂದು ಕಡೆಗೆ ಭಾಳ ದುಃಖನೂ ಆಗ್ತದ್ರಿ ಒಂದೊಂದು ಸಲ ನನಗೆ ಖರೆ ಹೇಳ್ಬೇಕಂತಂದ್ರೆ. ಸೊ ಈಗ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಊಟ ಮಾಡ್ಲತ್ತಾರ. ನನಗ್ರೆ ಒಟ್ಟ ಊಟ ಮಾಡ್ಬೇಕು ಅನ್ನೋದು ಮನಸ್ಸೇ ಆಗಲ್ಲಾಗ್ಯದ. ಇವ್ರು ಮಕ್ಕೊಂಬಿಟ್ರೆ ನನಗೆ ಒಟ್ಟ ಬಲ್ಲ ಅನ್ಸ್ಲತ್ತದ. ಸಂಜೆ ಟೈಮಿಗೆ ಊಟ ಮಾಡಿದ್ರಿ ನಾನು, ಅದಕ್ಕೋಸ್ಕರ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮೋರು ಅನ್ಕೊಂಬದಾಗ ಬರಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್ಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.